Hi friends, welcome back to SP Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಒಂದು 20ನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದಂಥವರ ಎಲ್ಲ ರೈತರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗಾಗಲೇ ವೀಕ್ಷಕರೇ, ಭಾಳಷ್ಟು ಜನರು ರೈತರು 19ನೇ ಕಂತಿನ ಹಣ ಪಡೆದುಕೊಂಡು 20ನೇ ಕಂತಿನ ಹಣಕ್ಕಾಗಿ ಭಾಳಷ್ಟು ಜನರು ವೇಟ್ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಹಿಂದೆಯೂ ಕೂಡ ದಿನಾಂಕಗಳನ್ನು ನಿಗದಿಪಡಿಸಿ ಅಂತಂದರೆ ಸರ್ಕಾರದ ಕಡೆಯಿಂದ, ಕೇಂದ್ರ ಸರ್ಕಾರದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಖರವಾದಂಥ ಮಾಹಿತಿ ಬಂದಿರಲಿಲ್ಲ. ಜೂನ್ 20ನೇ ತಾರೀಕು ಬಿಡುಗಡೆ ಆಗುತ್ತೆ ಅಂತ ಕೇಂದ್ರದ ಮೂಲಗಳು ತಿಳಿಸ್ಕೊಟ್ಟಿದ್ವು. ಅದರಂತೆ ಜೂನ್ 20ನೇ ತಾರೀಕು ಹಣನ ಬಿಡುಗಡೆ ಆಗಿಲ್ಲ ವೀಕ್ಷಕರೇ. ಇವಾಗ ಭಾಳಷ್ಟು ರೈತರು 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಇವತ್ತು ಸಂಜೆಯಿಂದನೇ ಹಣನ ಬಿಡುಗಡೆ ಆಗುತ್ತಾ ಅಥವಾ ಇಲ್ವಾ, ಹಾಗಾದರೆ ಬಿಡುಗಡೆ ಆದರೆ ಯಾವ ದಿನಾಂಕದಂದು ಬಿಡುಗಡೆ ಆಗುತ್ತೆ ಹಣ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು 20ನೇ ಕಂತಿನ ಯಾವ ದಿನಾಂಕಕ್ಕೆ ಬರುತ್ತೆ ಅಂತ ಭಾಳಷ್ಟು ಜನರು ರೈತರು ವೇಟ್ ಮಾಡ್ತಾಯಿದ್ದಾರೆ. ಅದ್ರ ಬಗ್ಗೆ ಕಂಪ್ಲೀಟಾಗಿ ವಿವರವಾಗಿ ತಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು 19ನೇ ಕಂತಿನ ಹಣ ಯಾರೆಲ್ಲ ಪಡೆದುಕೊಂಡಿಲ್ಲ, ಯಾರಿಗೆಲ್ಲ ಬಂದಿಲ್ಲ ಅಂಥವರಿಗೆ ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು 20ನೇ ಕಂತಿನ ಬರಬೇಕು ಅಂತಂದರೆ ಯಾವೆಲ್ಲ ಕೆಲಸಗಳು ನಿಮ್ಮದು ಕಂಪ್ಲೀಟ್ ಆಗಿರಬೇಕು, ನಿಮ್ಮ ಒಂದು ಸ್ಟೇಟಸ್ನ ಚೆಕ್ ಮಾಡಿದ್ಮೇಲೆ ಯಾವೆಲ್ಲ ಕೆಲಸಗಳು ನೀವು ಕಂಪ್ಲೀಟಾಗಿ ಮಾಡಿರಬೇಕು ಅಂತ ಸಂಪೂರ್ಣವಾಗಿ ಸ್ಟೆಪ್ ಬೈ ಸ್ಟೆಪ್ ತಮಗೆ ಮಾಹಿತಿನ ಸಂಪೂರ್ಣವಾಗಿ ಎಲ್ಲವೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ವಿಡಿಯೋಗೆ ಲೈಕ್ ಮಾಡಿಲ್ವೋ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಿ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರಿ ಅಂತಂದರೆ ಈ ರೀತಿಯಾಗಿ ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು, ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವೀಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ಮತ್ತು ಮುಂದೆ PM Kisan ಯೋಜನೆಗೆ ಸಂಬಂಧಪಟ್ಟಂತೆ ಲೇಟೆಸ್ಟಾಗಿ ಅಪ್ಡೇಟ್ಸ್ಗಳು ಬಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ವಿಡಿಯೋನ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಬರುತ್ತೆ. ನೋಟಿಫಿಕೇಷನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು, ಹೊಸ ಹೊಸ ವೀಡಿಯೋಗಳನ್ನು ನೀವು ಮೊದಲು ನೋಡ್ಬೋದು ಅಂತ ಹೇಳ್ತಾ ಬನ್ನಿ ವೀಕ್ಷಕರೇ, PM Kisan Samman Nidhi ಒಂದು 20ನೇ ಕಂತಿನ ಯಾವಾಗಿನಿಂದ ಬರುತ್ತೆ ಅಂತ ನೋಡೋಣ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಒಂದು 20ನೇ ಕಂತಿನಕ್ಕಾಗಿ ಯಾರೆಲ್ಲ ರೈತರು ವೇಟ್ ಮಾಡ್ತಾಯಿದ್ರಿ ಅಂಥವರಿಗೆ ಭರ್ಜರಿ ಗುಡ್ ನ್ಯೂಸ್ ಇದೆ. ಏನು ಗುಡ್ ನ್ಯೂಸ್ ಇದೆ ಅಂತ ಮುಂದೆ ನಾನು ತಿಳಿಸ್ತಾ ಹೋಗ್ತೀನಿ. ಮತ್ತು ಏನು ಅಂತಂದರೆ, ಇವಾಗ ಯಾವ ಒಂದು 19ನೇ ಕಂತಿನ ಯಾರಿಗೆಲ್ಲ ಬಂದಿಲ್ಲ, 19ನೇ ಕಂತಿನ ಬರದೇ ಇದ್ದಂಥವರಿಗೆ ಯಾವಾಗ ಬರುತ್ತೆ ಅಂತ ಮೊದಲನೇದಾಗಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನಿಮಗೆ ಮೊದಲನೇದಾಗಿ 19ನೇ ಕಂತಿನ ನೀವು ತಾಂತ್ರಿಕ ಸಮಸ್ಯೆಯಿಂದ ಆಗಿರ್ಬೋದು ಅಥವಾ eKYC ಮಾಡದೇ ಇರುವುದರಿಂದ ಆಗಿರ್ಬೋದು ಅಥವಾ ನಿಮ್ಮ ಒಂದು ಬ್ಯಾಂಕ್ಗೆ ಆಧಾರ್ ಸೀಡಿಂಗ್ ಆಗದೇ ಇರ್ಬೋದು, ಈ ರೀತಿಯಾಗಿ ಪ್ರಾಬ್ಲಮ್ಗಳಿಂದ ನಿಮಗೆ 19ನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ನೀವು ಇವಾಗ 20ನೇ ಕಂತಿನ ಹಣದಲ್ಲಿ ಎಲ್ಲವೂ ಕೂಡ ಸರಿಪಡಿಸ್ಕೊಂಡಿದ್ರಿ ಅಂತಂದರೆ ಮೊದಲನೇದಾಗಿ eKYC ಕಂಪ್ಲೀಟಾಗಿ ಮಾಡ್ಕೊಂಡಿದ್ರಿ, ಮತ್ತು ಲ್ಯಾಂಡ್ ಸೀಡಿಂಗ್ನೂ ಕೂಡ ಆಗಿತ್ತು, ಮತ್ತು ಆಧಾರ್ ಬ್ಯಾಂಕ್ಗೆ ಆಧಾರ್ ಸೀಡಿಂಗ್ನೂ ಕಂಪ್ಲೀಟ್ ಆಗಿತ್ತು ಅಂತಂದರೆ ಖಂಡಿತವಾಗಿಯೂ ವೀಕ್ಷಕರೇ ನಿಮಗೆ 19ನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ 19ನೇ ಕಂತಿನ ಹಣ ಸೇರಿಸಿ 20ನೇ ಕಂತಿನ ಹಣದಲ್ಲಿ 19ನೇ ಕಂತಿನ ಜೊತೆಗೆ 20ನೇ ಕಂತಿನ ಹಣ ಎರಡೂ ಕಂತಿನ ಹಣ ಒಟ್ಟಿಗೆ 4000 ರೂಪಾಯಿ ಹಣನ ಜಮಾ ಆಗುವಂಥದ್ದು ವೀಕ್ಷಕ. ಕೇಂದ್ರ ಸರ್ಕಾರದ ಕೆಲವು ಮೂಲಗಳಿಂದ ಮಾಹಿತಿನ ಬರ್ತಾ ಇದೆ ವೀಕ್ಷಕರೇ.
ನಿಮಗೆ ಎರಡು ಕಂತಿನ ಹಣ ಒಟ್ಟಿಗೆ ಬರುತ್ತೆ. ಇನ್ನು ಕೆಲವೊಂದಿಷ್ಟು ಜನರಿಗೆ 20ನೇ ಕಂತಿನ ಹಣ ಯಾರಿಗೆಲ್ಲ ಬರೋದಿಲ್ಲ ಅಂತ ನೋಡಿದ್ರೆ, ನಿಮ್ಮದು eKYC complete ಆಗಿಲ್ಲ ಅಂತಂದರೆ ನಿಮಗೆ ಖಂಡಿತವಾಗಿಯೂ 20ನೇ ಕಂತಿನ ಹಣ ಬರೋದಿಲ್ಲ ವೀಕ್ಷಕರೇ. eKYC complete ಆಗಿರಬೇಕು, ಲ್ಯಾಂಡ್ ಸೀಡಿಂಗ್ ಕಂಪ್ಲೀಟ್ ಆಗಿರಬೇಕು, ಮತ್ತು ಆಧಾರ್ ಬ್ಯಾಂಕ್ಗೆ ಆಧಾರ್ ಸೀಡಿಂಗ್ನು ಕಂಪ್ಲೀಟ್ ಆಗಿರಬೇಕು. ಮತ್ತು ನಿಮಗೆ ಒಂದು ಸ್ಟೇಟಸ್, ಪ್ರೆಸೆಂಟ್ ಸ್ಟೇಟಸ್ನ ನೋಡಿದಾಗ, ಪ್ರೆಸೆಂಟ್ ಸ್ಟೇಟಸ್ನ ನೋಡಿದೆ ಅಂತಂದರೆ ನಿಮಗೆ ಸ್ಟೇಟಸಲ್ಲಿ FTO ಕೂಡ ಅಪ್ರೂವ್ಡ್ ಆಗಿರಬೇಕು. FTO cancel ಇತ್ತು ಅಂತಂದರೆ, ಅಪ್ರೂವ್ಡ್ ಆಗಿಲ್ಲ ಅಂತಂದರೆ ನಿಮಗೆ ಖಂಡಿತವಾಗಿಯೂ ಈ PM Kisan Samman ನಿಧಿಯ ಒಂದು 20ನೇ ಕಂತಿನ ಹಣ ಬರೋದಿಲ್ಲ ವೀಕ್ಷಕರೇ. FTO ಕೂಡ ಅಪ್ರೂವಲ್ ಆಗಿರಬೇಕು. ಈಗಾಗಲೇ ದೇಶದಲ್ಲಿರುವಂಥ ಎಲ್ಲ ರಾಜ್ಯಗಳಿಂದನೂ ಕೂಡ RFT sign ಕೂಡ ಅಪ್ರೂವ್ಡ್ ಆಗಿರುವಂಥದ್ದು ವೀಕ್ಷಕರೇ. ಈ ರೀತಿಯಾಗಿ ಎಲ್ಲವೂ ಕೂಡ ಅಪ್ರೂವಲ್ ಆಗಿತ್ತು ಅಂತಂದರೆ ಖಂಡಿತವಾಗಿಯೂ ನಿಮಗೆ 20ನೇ ಕಂತಿನ ಹಣ ಯಾವುದೇ ರೀತಿಯಾಗಿರೋ ತೊಂದರೆ ಆಗಲಾರದೆ ಖಂಡಿತವಾಗಿಯೂ ಜಮಾ ಆಗುತ್ತೆ ವೀಕ್ಷಕರೇ. ಇನ್ನು ಕೆಲವೊಂದಿಷ್ಟು ಜನರು ಏನು ಕೇಳ್ತಾ ಇದ್ರು ಮಾಹಿತಿನ ಅಂತಂದರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು 20ನೇ ಕಂತಿನ ಹಣ ಇವೆಲ್ಲ ಕೆಲಸಗಳನ್ನು ಕಡ್ಡಾಯವಾಗಿ ಮಾಡಲೇಬೇಕಾ, ಮಾಡಿಲ್ಲ ಅಂತಂದರೆ ಬರೋದಿಲ್ಲ ಅಂತ ಈ ರೀತಿಯಾಗಿ ಕಮೆಂಟ್ ಮಾಡ್ತಾಯಿದ್ರು. ಖಂಡಿತವಾಗಿಯೂ ಕೂಡ ಯಾರೆಲ್ಲ ಈ ಒಂದು ಕೆಲಸಗಳನ್ನು ಕಂಪ್ಲೀಟಾಗಿ ಮಾಡಿರಲ್ವೋ ಅಂಥವರಿಗೆ ಖಂಡಿತವಾಗಿಯೂ ನಿಮಗೆ PM Kisan Samman ನಿಧಿ ಒಂದು 20ನೇ ಕಂತಿನ ಹಣ ಬರೋದಿಲ್ಲ ವೀಕ್ಷಕರೇ. ಇನ್ನು ಬಹಳಷ್ಟು ಜನರು ರೈತರು ಏನು ಅಂತ ಕಮೆಂಟ್ ಮಾಡ್ತಾಯಿದ್ರು, ನಮಗೆ ಕೇಳ್ತಾಯಿದ್ರು ಅಂತಂದರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಒಂದು 20ನೇ ಕಂತಿನ ಯಾವಾಗ ಬರುತ್ತೆ, ಯಾವ ತಾರೀಕಿನಂದು ಬರುತ್ತೆ, ನಿಖರವಾದಂಥ ಮಾಹಿತಿನ ತಿಳಿಸ್ಕೊಡಿ ಅಂತ ಮಾಹಿತಿನ ಕೇಳ್ತಾಯಿದ್ರು ವೀಕ್ಷಕರೇ. ಕೇಂದ್ರ ಸರ್ಕಾರ ಕಡೆಯಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಇನ್ನೂ ಕೂಡ ದಿನಾಂಕನ, ನಿಖರವಾದಂಥ ದಿನಾಂಕನ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿಲ್ಲ ವೀಕ್ಷಕರೇ. ಅಂತ ನಿಖರವಾದಂಥ ದಿನಾಂಕನ ಬಿಡುಗಡೆ ಮಾಡಿಲ್ಲ. ಹೀಗಾಗಿ ಈಗಾಗಲೇ ವೀಕ್ಷಕರೇ ಸಾಕಷ್ಟು ಕೇಂದ್ರದ ವರದಿಗಳು, ಮಾಹಿತಿಗಳು ಒದಗಿಸಿಕೊಂಡಾಗ ಆ ಮಾಹಿತಿಗಳು ಬರ್ತಾ ಇರುವ ಮೂಲಕ 14ನೇ ತಾರೀಕು, ಇದೇ ಜುಲೈ 14ನೇ ತಾರೀಕು ಮಧ್ಯಪ್ರದೇಶದಲ್ಲಿ ಒಂದು ರೈತರ ಸಮ್ಮೇಳನ ಮಾಡಲಿದ್ದಾರೆ. ರೈತರ ಸಮ್ಮೇಳನದಲ್ಲಿ ರೈತರ ಒಂದು ಸಮ್ಮೇಳನ, ಒಂದು ಸಂವಾದ, ಸಭೆ ಸಮಾರಂಭ ಮಾಡುವ ಮುಖಾಂತರವಾಗಿ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು 20ನೇ ಕಂತಿನ ಬಿಡುಗಡೆ ಮಾಡ್ತಾರೆ ಅಂತಕ್ಕಂಥ ಮಾಹಿತಿನ ಕೇಂದ್ರದ ಕೆಲವು ಮೂಲಗಳಿಂದ ಮಾಹಿತಿನ ಒದಗಿ ಬರ್ತಾ ಇದೆ ವೀಕ್ಷಕರೇ. ಅಂದರೆ ಈಗಾಗಲೇ PM Kisan Samman Nidhi ಒಂದು 20ನೇ ಕಂತಿನಕ್ಕಾಗಿ ವೇಟ್ ಮಾಡ್ತಾ ಇರುವಂಥ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೇ ಜುಲೈ 14ನೇ ತಾರೀಕು ಬಿಡುಗಡೆ ಆಗುವ ಸಾಧ್ಯತೆ ಅತಿ ಹೆಚ್ಚಾಗಿರುವಂಥದ್ದು. 14ನೇ ತಾರೀಕು ಬಿಡುಗಡೆ ಆಗಿಲ್ಲ ಅಂತಂದ್ರೂ ಕೂಡ ಈಗಾಗಲೇ ಕೇಂದ್ರ ಸರ್ಕಾರದ ಮೂಲಗಳಿಂದ ಮಾಹಿತಿನ ಒದಗಿ ಬರ್ತಾ ಇದೆ. ಈಗಾಗಲೇ ಪ್ರಧಾನಮಂತ್ರಿಯವರು, ಮಾನ್ಯ ಪ್ರಧಾನಮಂತ್ರಿಯವರು 9ನೇ ತಾರೀಕುವರೆಗೂ ಮತ್ತು 10ನೇ ತಾರೀಕುವರೆಗೂ ಕೂಡ ವಿದೇಶಿ ಪ್ರಯಾಣದಲ್ಲಿರುವುದರಿಂದ 10ನೇ ತಾರೀಕುವರೆಗೂ ಕೂಡ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು 20ನೇ ಕಂತಿನ ಏನಿದೆ ಅದು ಬಿಡುಗಡೆ ಆಗೋದಿಲ್ಲ. ಪ್ರಧಾನಮಂತ್ರಿ ಮೋದಿಜಿಯವರು ಬಂದ ತಕ್ಷಣ, ದೇಶದಲ್ಲಿ ಬಂದ ತಕ್ಷಣ ಯಾವುದಾದ್ರೂ ಒಂದು, ಅಂದರೆ ಮೊದಲನೇದಾಗಿ ಒಂದು ಮಧ್ಯಪ್ರದೇಶದಲ್ಲಿ ಒಂದು ರೈತರ ಸಮ್ಮೇಳನ ಮಾಡಲಿದ್ದಾರೆ. ರೈತರ ಒಂದು ಸಮ್ಮೇಳನದಲ್ಲಿ ಬಿಡುಗಡೆ ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಗಳು ಭಾಳಷ್ಟು ಒಂದು ವರದಿಗಳು, ಮಾಹಿತಿಗಳು ಕೇಳಿ ಬರ್ತಾ ಇರುವಂಥದ್ದು ವೀಕ್ಷಕರೇ. 14ನೇ ತಾರೀಕು ನಿಮಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಒಂದು 20ನೇ ಕಂತಿನ ಬಿಡುಗಡೆ ಆಗಿಲ್ಲ ಅಂತಂದರೆ 18ನೇ ತಾರೀಕು ಮತ್ತೆ ಬಿಹಾರದಲ್ಲಿ ಒಂದು ಇವೆಂಟ್, ಒಂದು ಸಮಾರಂಭ, ಒಂದು ಸಭೆ ಸಮಾರಂಭ ನಡೀತಾ ಇರುವಂಥದ್ದು ವಿಧಾನಸಭಾ ಒಂದು ಎಲೆಕ್ಷನಲ್ಲಿ. ಆ ಒಂದು ಸಭೆಯಲ್ಲಿ ಕೂಡ ಒಂದು ರೈತರಿಗೆ ಒಂದು ರಿಮೋಟ್ ಒತ್ತು ಮುಖಾಂತರವಾಗಿ 18ನೇ ತಾರೀಕು ಕೂಡ ಒಂದು ಬಿಡುಗಡೆ ಆಗುವ ಸಾಧ್ಯತೆ ಹೆಚ್ಚಾಗಿರುವಂಥದ್ದು ಅಂತ ಕೇಂದ್ರದ ಮೂಲಗಳಿಂದ ಕೆಲವು ಮಾಹಿತಿಗಳು ಒದಗಿ ಬರ್ತಾ ಇದ್ದಾವೆ ವೀಕ್ಷಕರೇ. ಹೀಗಾಗಿ ಕಾದು ನೋಡಬೇಕಾಗುತ್ತೆ ವೀಕ್ಷಕರೇ. 14ನೇ ತಾರೀಕು ಅಥವಾ 18ನೇ ತಾರೀಕು ಈ ಒಂದು ಎರಡೂ ಡೇಟ್ಗಳಲ್ಲಿ ನಿಮಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಒಂದು 20ನೇ ಕಂತಿನ ಬಿಡುಗಡೆ ಆಗುತ್ತೆ ವೀಕ್ಷಕರೇ. ಇಷ್ಟು ಒಂದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳು ಬಂದಿರುವಂಥದ್ದು. ಅಪ್ಡೇಟ್ಸ್ಗಳನ್ನೇ ತಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಬರ್ತಕ್ಕಂಥ ದಿನಗಳಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ ಬಂದರೂ ಆ ಅಪ್ಡೇಟ್ಸ್ಗಳ ಬಗ್ಗೆ ತಮಗೆ ವಿಡಿಯೋದಲ್ಲಿ ಮಾಹಿತಿನ ತಲುಪಿಸುವಂಥ ಕೆಲಸನ ವಿಡಿಯೋ ಮುಖಾಂತರ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ತಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ಒಂದು ವಿಡಿಯೋನ ಎಲ್ಲ ಕಡೆ ರೈತರಿಗೂ ಕೂಡ ಒಂದು ಶೇರ್ ಮಾಡಿ ಅಂತ ಹೇಳ್ತಾ, ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ. ಅಲ್ಲಿವರೆಗೂ ನಮಸ್ಕಾರ.
Yeah.